ಹಾಕ್ಲಾ?
ಮಾಡಿದ್ದು ಮೈಸೂರು ಮಹಾರಾಜರು ಇದನ್ನ ಮಾಡಿದ್ದು.
ಹಾಂ ಹಾಂ ಹಾಂ
ಮೈಸೂರಿಗೆ ಮತ್ತೆ ಇದಕ್ಕೆಲ್ಲ ದೀಪ ತಂದಿದ್ದು, ಎಣ್ಣೆ ದೀಪದಿಂದ ಈ ದೀಪಕ್ಕೆ ತಂದ ಪರಿವರ್ತನೆ ಮಾಡಿದ್ದು ಮೈಸೂರು ಮಹಾರಾಜ.
ಕರೆಂಟ್ ಹೌದು. ಹಾಂ ಹೇಳ್ಕೊಳ್ಳೋಕೆ ಖುಷಿ ಆಗುತ್ತೆ, ನಮ್ಮ ಮಂಡ್ಯ ಒಂದು ಹಿನ್ನೆಲೆ ಹಿಂಗಿದೆಯಲ್ಲ ಅಂತ.
ಹೌದು. ಇಲ್ಲ ಇಲ್ಲ ಇಲ್ಲ, ನಮ್ಮ ಕೃಷ್ಣರಾಜೇಂದ್ರ ಒಡೆಯರು ವಂಶದವರಲ್ಲ, ತುಂಬಾ ಮಾಡಿದ್ದಾರೆ. ಮೈಸೂರು ಯೂನಿವರ್ಸಿಟಿ ಮಾಡಿದ್ದಾರೆ.
ಸಾಕಿಷ್ಟೇ ನೋಡಿ.
ಅದು ನಿಂತು ಬರೋಣ ನಡಿ. ಅದೇನಿಲ್ಲ ನಡಿ, ಸ್ಟೆಪ್ ಕಣ, ನೀರ್ ಪಾಸ್ ಆಗ್ತಾ ಇದೆ.
ಬೇಡ, ಸುಮ್ಮನೆ ನಡಿ. Hi friends, welcome back to my YouTube channel. ಇವಾಗ ನಾವು ಬಿಳಿಗಿರಿ ರಂಗನ ಬೆಟ್ಟ ನೋಡಿಕೊಂಡು ರಿಟರ್ನ್ ಆಗ್ತಾ ಇದ್ದೀವಿ. ಹೋಗ್ತಾ ಆನ್ the way Gaganachukki ಮತ್ತು barachukki ಕೂಡ ನೋಡೋಣ ಅಂತ ಅಂದ್ಕೊಂಡಿದ್ವಿ. ಟೈಮ್ ಇದ್ದರೆ ಹೋಗ್ತೀವಿ, ಟೈಮ್ ಆಗಿಬಿಟ್ರೆ ನೆಕ್ಸ್ಟ್ ಟೈಮ್ ನೋಡೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ದೀವಿ. ಬಿಳಿಗಿರಿ ರಂಗನ ಬೆಟ್ಟದ ಮೇಲೆ ಮಳೆಗೆ ಸಿಗಾಕೊಂಡ್ವಿ ನಾವು, ತುಂಬ ಮಳೆ ಬಂತು. ಸೊ ಇವಾಗ ಇಲ್ಲೂ ಕೂಡ ಅದೇ ವೆದರ್ ಇದೆ, ನೋಡೋಣ. ಬಟ್ ಇಲ್ಲಿ ಆಲ್ರೆಡಿ ಮಳೆ ಬಂದು ನಿಂತಿದೆ. ಮುಂದೆ ಅಷ್ಟು ಮಳೆ ನೆಕ್ಸ್ಟ್ ಬರೋಷ್ಟರಲ್ಲಿ ನಾವು ಮನೆ ಸೇರ್ಕೊಳ್ಳೋಣ ಅಂತ ಅಂದ್ಕೊತಾ ಇದ್ದೀವಿ. ಸದ್ಯಕ್ಕೆ ಮಳೆ ಬರಲಿಲ್ಲ ಅಂದರೆ ಚೆನ್ನಾಗಿರುತ್ತೆ, ನೋಡೋಣ. ಫಸ್ಟು ನಾವು ಗಗನಚುಕ್ಕಿ ನೋಡೋಣ ಅಂತ ಹೇಳಿ ರೂಟ್ ಮ್ಯಾಪ್ ಹಾಕ್ಕೊಂಡು ಹೊರಟ್ವಿ. ಆದರೆ ಎಲ್ಲಿ ಏನು ಮಿಸ್ ಹೊಡಿತೋ ಗೊತ್ತಾಗಿಲ್ಲ ನಮಗೆ. ನಾವು ಗಗನಚುಕ್ಕಿ ವ್ಯೂ ಪಾಯಿಂಟ್ ಹತ್ರ ಹೋಗೋದು ಬಿಟ್ಟು ಬೇರೆ ಕಡೆ ಹೋದ್ವಿ. ಅಂದರೆ ದರ್ಗಾ ಇರಬೇಕು ಮೋಸ್ಟ್ಲಿ ಅದು, ಅಲ್ಲಿಗೆ ಹೋಗ್ಬಿಟ್ವಿ. ಸರಿ, ಇನ್ನೇನು ಮಾಡೋದು ಅಂತ ಹೇಳಿ ಅಲ್ಲೇ ನಾವು ಫಾಲ್ಸ್ನ ನೋಡ್ಕೊಂಡು ಬಂದ್ವಿ. ಸೊ ಬನ್ನಿ ಫ್ರೆಂಡ್ಸ್, ನೋಡೋಣ ಫಾಲ್ಸು ಅಲ್ಲಿ ಯಾವ ರೀತಿ ಕಾಣಿಸುತ್ತೆ ಅಂತ ನಿಮಗೂ ತೋರಿಸ್ತೀನಿ. ಬಾ.
ಹೆಂಗ್ ಬರ್ತಾ ಇದೆ ನೋಡಿ ನೀರಲ್ಲಿ. ಒಬ್ಬ ನೋಡಿದ್ರೆ ಭಯ ಆಗುತ್ತೆ. ಹುಷಾರು.
உள்ள போயிருந்தோம்னா அந்த பாயிண்ட்ல இருந்து ரெண்டுமே கிடைக்கும்.
ಕೇಕಲೆಯಾ ಕಾರ್ல வர்றப்போ?
ಸೆಲ್ಫಿಲಿ ಕ್ಲೌಡ್ ಮಾಡೋದು ಅದು ಇಂಡಿಯಾ ಇದಿದ್ದಂಗೆ ಐತೆ.
ಅದಾ? ಹೌದು, ಆಗ್ಲೇ ಎರ ಬೀಳ್ಬತ್ತದಲ್ಲ.
ಅಲ್ಲದಲ್ಲ ಅಲ್ಲಿ ಬೆಳೆ ಬೀಳೋದು ನೋಡು, ಆ ಕಲ್ಲುಗಳು ಬೆಳೆ ಬೆಳಿಲಿವಲ್ಲ, ಅಲ್ಲಿ ಗಂಟು ಹೋಯ್ತದ ನೀರು. ಅರ್ಥ ಆಯ್ತಾ? ಅಲ್ಲಲ್ಲ, ಮ್ಯಾಲಲ್ಲ, ಇಲ್ಲಿ ಹೊಳೆ ಒಳಗೆ ಹೊಳೆ ಜಾಗ ನೋಡು, ಅಲ್ಲಿ ಗಂಟು ಹೋಯ್ತದ ನೀರು.
ಮಾಸ್ಕ್ ಹಾಕ್ಲಾ?
ನೀರು ಕಮ್ಮಿನೇ ಇದು.
ಯಾರು
ಮೇಲೆ ಕೆಳಗೆ ಕೆಳಕ್ಕೆ.
ಚೆನ್ನಾಗಿದೆ.
ಎಲ್ಲಿ ಕಾಣುತ್ತೆ ಅದು?
ನೋಡೋಣ ಬಾ.
ಅಲ್ಲಿಂದ ನೋಡ್ತಾವ್ರಂತ.
ಹೌದು, ಇದನ್ನೇ ನೋಡ್ತಾವ್ರ. ಇದು ಅವ್ರಿಗೆ ಹಂಗ್ ಕಾಣುತ್ತಾ?
ಏ ಇಲ್ಲ ಇಲ್ಲ, ಇಲ್ಲಿ ಬೀಳೋದು ಅವ್ರಿಗೆ ಏನ್ ಕಾಣುತ್ತೆ? ಆ ಕಡೆ ಎಲ್ಲೋ ಡೌನಿಗೆ ಬೀಳ್ತಾ ಇರುತ್ತೆ ನಿಮಗೆ.
ಅದು ಎಲ್ಲಿ ಬೀಳ್ತಿರ್ಬೋದು? ಅಲ್ಲಿ ಎಲ್ಲೈತೆ?
ಅದೇ ನೋಡಿದ್ರೆ ಅಲ್ಲಿ ಹೋದ್ರೆ ಗೊತ್ತಾಗುತ್ತೆ.
ಹೋಗೋಣ ಬಾ. ಇಲ್ವಂತೆ, ಐತೆ ಬೇರೆ ಕಡೆ ಬೀಳ್ತಾ ಇರುತ್ತದು.
ಆ ಕಡೆ ಅಂದ್ರೆ ಇದೇನದಿದೆ ಆ ಕಡೆ ಬೀಳುತ್ತೆ ಅವ್ರಿಗೆ ಆ ಡೈರೆಕ್ಷನ್.
ಅಲ್ಲಿ ಬಂದಿದ್ದೀನಲ್ಲ, ಅಲ್ಲಿ ಡಿವೈಡ್ ಆಗಿದೆ ಈ ಕಡೆಗೆ.
ಹಾಂ, ಮೋಸ್ಟ್ಲಿ ಅಲ್ಲೆಲ್ಲ ಬೀಳ್ತಾರೆ.
ಆ ಕಡೆಗೆ ಹೋಗಿ ಅಲ್ಲೆಲ್ಲಾರ ಆ ಮಧ್ಯದಲ್ಲಿ ಬೀಳ್ತಾ ಇರತ್ತೆ. ಆ ಮರ ಗಿಡಗಳಿರೋದ್ರಿಂದ ನಮಗೆ ಕಾಣಿಸ್ತಾ ಇಲ್ಲ.
ನೋಡ್ಬೇಕು.
ಈ ತರನು ಅಲ್ಲಿರುತ್ತೆ ಕಲ್ಲು. ನಾವು ಆಕ್ಚುಲಿ ಅಲ್ಲಿ ನೋಡಿದೀವಿ.
ಸಾಕಲ್ಲ ವಿಡಿಯೋ?
ನಾವು ಲಾಸ್ಟ್ ಟೈಮ್ ಬಂದಾಗ ಅದನ್ನ ನೋಡಿದ್ದು, ಇಲ್ಲಿ ಬಂದು
ಹುಷಾರು.
இந்த வியூ வந்து அங்க இருந்து இல்ல, இந்த வியூ இங்க இருக்கு பாருங்க. I'm telling you something, try to analyse.
ಆಗಲೇ ಎರ್ರ ಬೇರೆ ಬರ್ತದಲ್ಲ,
ಅಲ್ಲದಲ್ಲ ಅಲ್ಲಿ ಬೆಳೆ ಬೆಳೆದವು ನೋಡು, ಆ ಕಲ್ಲುಗಳು ಬೆಳೆ ಬೆಳಿಲಿವಲ್ಲ, ಅಲ್ಲಿ ಗಂಟು ಹೋಯ್ತದ ನೀರು. ಅರ್ಥ ಆಯ್ತಾ? ಅಲ್ಲಲ್ಲ, ಮ್ಯಾಲಲ್ಲ, ಇಲ್ಲಿ ಹೊಳೆ ಒಳಗೆ ಹೊಳೆ ಎಲ್ಲ ನೀರು ಹರಿಯೋ ಜಾಗ ನೋಡು, ಅಲ್ಲಿ ಗಂಟು ಹೋಯ್ತದ ನೀರು.
ಹಾಸ್ಕ್ ಹಾಕ್ಲಾ?
ನೀರು ಕಮ್ಮಿನೇ ಇದು. ಬೆಳೆ ನೋಡು, ಮೇಲೆ ಮೇಲೆ ಬೆಳೆ ಕೆಳಕ್ಕೆ ಅಲ್ಲಿ ಗಂಟು ಹೋಯ್ತದೆ.
ಮೇಲೆ ಫಸ್ಟ್ ಪವರ್ ಸ್ಟೇಷನ್ ಇದೆ.
ಹೌದಾ?
ಹಾ, ಇದು ಓ ನೀವು ಯೂಟ್ಯೂಬಲ್ಲಿ ಇದು ಮಾಡ್ತಾ ಇದ್ದೀರಾ?
ಹಾಂ
ಓಕೆ ಓಕೆ. ಇದೇ ಫಸ್ಟ್ ಮಾಡಿದ್ದು ಮೈಸೂರು ಮಹಾರಾಜರು ಇದನ್ನ ಮಾಡಿದ್ರು.
ಹಾಂ ಹಾಂ ಹಾಂ
ಮೈಸೂರಿಗೆ ಮತ್ತೆ ಇದಕ್ಕೆಲ್ಲ ದೀಪ ತಂದಿದ್ದು, ಎಣ್ಣೆ ದೀಪದಿಂದ ಈ ದೀಪಕ್ಕೆ ತಂದ ಪರಿವರ್ತನೆ ಮಾಡಿದ್ದು ಮೈಸೂರು ಮಹಾರಾಜ.
ಕರೆಂಟ್ ಹೌದು. ಹಾಂ ಹಾಂ ಓಕೆ ಸರ್, ಓಕೆ ಸರ್. ಹೆಮ್ಮೆ ಆಗುತ್ತೆ ನಮಗೆ, ನಾವು ಮಂಡ್ಯದವರು ಮೈಸೂರವರು ಅಂತ ಹೇಳ್ಕೊಳ್ಳೋಕೆ.
ಹೌದು, ಇದೇ ಪವರ್ ಸ್ಟೇಷನ್ ಮೊದಲು ಮೊದಲು ಅವ್ರ ಸ್ವಂತ ದುಡ್ಡಲ್ಲಿ ಖರ್ಚು ಮಾಡಿ ಮಾಡಿದ್ದು
ಮಾಡಿರೋದು.
ಏಷ್ಯಾದಲ್ಲೇ ಫಸ್ಟು.
ಫಸ್ಟ್.
Thank you sir.
ನೀವು ಸರ್ ಯಾವ ಊರು?
ನಾವು ಮೈಸೂರು.
ಮೈಸೂರಾ? ಓ, ನಾವು ಮಂಡ್ಯ. ಹಾಂ, ಹೇಳ್ಕೊಳ್ಳೋಕೆ ಖುಷಿ ಆಗುತ್ತೆ ನಮ್ಮ ಮಂಡ್ಯ ಒಂದು ಹಿನ್ನೆಲೆ ಹಿಂಗಿದೆಯಲ್ಲ ಅಂತ.
ಹೌದು. ಇಲ್ಲ ಇಲ್ಲ ಇಲ್ಲ, ನಮ್ಮ ಕೃಷ್ಣರಾಜೇಂದ್ರ ಒಡೆಯರು ವಂಶದವರಲ್ಲ, ತುಂಬಾ ಮಾಡಿದ್ದಾರೆ.
ಹ್ಞೂ
ಮೈಸೂರು ಯೂನಿವರ್ಸಿಟಿ ಮಾಡಿದ್ದಾರೆ, ಪವರ್ ತಂದಿದ್ದಾರೆ, ಏನು ಬೇಕಾದಷ್ಟು ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಸೈನ್ಸ್ ತಂದಿದ್ದಾರೆ.
ಹ್ಞೂ
ಇದೆಲ್ಲ ಅವರು ತುಂಬಾ ನಮ್ಮ ಸ್ಯಾಂಡಲ್ವುಡ್ ಫ್ಯಾಕ್ಟ್ರಿ ಮಾಡಿದ್ದಾರೆ, ಸಿಲ್ಕ್ ಫ್ಯಾಕ್ಟ್ರಿ ಮಾಡಿದ್ದಾರೆ.
ಕಾರ್ಖಾನೆಗಳೆಲ್ಲ ತುಂಬಾ ಡೆವಲಪ್ ಮಾಡಿದ್ದಾರೆ.
ಇದಿಷ್ಟು ಅವರು ಆವಾಗ ಈ ಜಾಗನ ಬೆಳೆಸ್ಬೇಕು, ಬೆಳವಣಿಗೆ ಕೊಡಬೇಕು ಅಂತ ಮಾಡಿದ್ದು.
ಹೌದು, ಕರ್ನಾಟಕ ಸ್ಟೇಟ್ನ ಇಂಡಿಯಾದಲ್ಲಿ ಬೆಳೀಲಿಕ್ಕೆ.
ಹ್ಞೂ
ಅದನ್ನ ಇವತ್ತು ಜನಗಳು ಮರ್ತು ಬಿಟ್ಟಿದ್ದಾರೆ, ಮರ್ತು ಬಿಟ್ಟಿದ್ದಾರೆ.
ಹ್ಞೂ ಹೌದು ಹೌದೌದು.
ರೈಲು ಫಸ್ಟ್ ಫಸ್ಟ್ ತಗೊಂಬಂದಿದ್ದು ಅವರೇ ಇಲ್ಲಿಗೆ ಕರ್ನಾಟಕಕ್ಕೆ.
ಹಾಂ, ನಮ್ಮ ರಾಜರು ರಾಜರೇ ಬಿಡಿ. ಹೌದು ಹೌದು
ಹೌದು, ಅದು ಹೆಮ್ಮೆ ಅಲ್ವಾ ನಾವು ಕರ್ನಾಟಕದವರು, ಕನ್ನಡಿಗರಾಗಿ ಅದನ್ನ ಹೆಮ್ಮೆಯಿಂದ ಹೇಳ್ಕೋಬೇಕಲ್ವಾ?
ಹೌದು ಸರ್, ಹೌದು. ನಾವು ಏನಂದ್ರೆ ಇಲ್ಲಿ ಬಿಟ್ಬಿಟ್ಟು ಎಲ್ಲೆಲ್ಲೋ ಹೋಗ್ತೀವಿ, ನಮ್ಮ ಸುತ್ತನೇ ಎಷ್ಟೊಂದಿದಾವೆ.
ಹಾ, ನಾನು ಹೇಳೋದು ಅದೇ, ನನ್ನ ಪಾಸ್ಪೋರ್ಟ್ ಇಲ್ಲ, ನಾನು ಮಾಡಿಸಿಲ್ಲ. ನಮ್ಮ ದೇಶದಲ್ಲಿ ನೋಡೋಕ್ಕೆ ಇನ್ನೂ ಕೋಟಿಗಟ್ಟಲೆ ಇದೆ ಜಾಗ, ನಾವು ಹೊರಗಡೆ ಯಾಕೆ ಹೋಗ್ಬೇಕು?
ಹೌದು ಸರ್, ನಿಜ. ಹೌದು ಹೌದು ಸರ್. ನಮ್ಮ ದೇಶದಲ್ಲಿ ಇರ್ಲಿ, ಕೆಲವೊಂದು ನಾವಿರೋ ನಮ್ಮ ಸುತ್ತಮುತ್ತ ನಮ್ಮೂರಲ್ಲೇ ಇರ್ತವೆ, ಅದೇ ನಮಗ್ ಗೊತ್ತಿರಲ್ಲ.
ಹೌದು, ಗೊತ್ತಿಲ್ಲ
ಈಗ ನಮ್ಮ ಮಂಡ್ಯದಲ್ಲಿ ಸುಮಾರು ಎಷ್ಟೊಂದಿದಾವೆ, ಅವೇ ಗೊತ್ತಿರಲ್ಲ ನಮಗೆ. ದೂರದೆಲ್ಲ ನೋಡ್ಕೊಂಡ್ ಬಂದಿರ್ತೀವಿ.
ನೋಡಿ. ಇಲ್ಲೊಂದು ರಂಗ ಇದ್ದಾನೆ, ಮಧ್ಯರಂಗ ಇಲ್ಲೇ.
ಹಾಂ
ಈಗ ಬಂದಾಗ ಒಂದು ರಂಗನಾಥನ ದೇವಸ್ಥಾನ ಇಲ್ವಾ, ಅದು ಹಾಗೆ ಮಧ್ಯರಂಗನೇ.
ಹಾಂ ಹೌದೌದು, ದೊಡ್ಡದಾಗಿದೆಯಲ್ಲ ಅದು. ಹಾಂ ಹಾಂ ಹಾಂ
ಹೌದು, ಈ ಇಷ್ಟು ಒಳಗಡೆ ಬಂದು ಆ ಕಾಲದಲ್ಲಿ ಅಷ್ಟು ದೊಡ್ಡ ಸುಂದರವಾದ ದೇವಸ್ಥಾನ ಕಟ್ಟಿದ್ದಾರೆ.
ಕಟ್ಟಿದ್ದಾರೆ, ಹೌದು. Thank you sir. ಈಗ ಮಾತಾಡಿದ್ರಲ್ಲ ಅವರು ಕೂಡ ನಮ್ಮ ಹಾಗೆ ರೋಡ್ ಮಿಸ್ ಆಗಿ ಇಲ್ಲಿ ಬಂದಿದ್ದು. ಎಷ್ಟು ಚೆನ್ನಾಗೈತೆ ನೋಡ್ಬಾ ಮಗನೇ ಇದು.
ಇದು ಬೇರೆ ಥರದ್ದು. ಅಲ್ಲಿ ನೋಡು ಮೇಲೆ ಶೀಟ್ ಮೇಲೆ.
ಹಾಂ, ಮಂಗಣ್ಣ ಮಂಗಣ್ಣ ಮಂಗಣ್ಣ. ಏಯ್ ಕನ್ನಡದಲ್ಲಿ ಹೇಳ. ವಾ, ಅಯ್ಯಬ್ಬ ಭಯ ಆಯ್ತದೆ. ಅದೇ ಚೆನ್ನಾಗಿ ಹಿಂಗಂತೂ ಗೊತ್ತಾ ರವಿ, ಅದ್ರಿ ಹಿಂಗಂತೂ ಭಯ ಆಗ್ಬಿಡ್ತು ನನ್ನನ್ನು. ಈ ಕಡೆ ಬಾ, ಈ ಕಡೆ ಬರ್ರಿ. ಬಾ, ಅಲ್ಲೊಂದು ಎತ್ಕೊಂಡ್ರೆ ಬಿಸ್ಕೆಟ್. ಹ್ಞೂ ಎತ್ಕ.
ಇವೆಲ್ಲ ಇಷ್ಟಕ್ಕೆಲ್ಲ ನೀವು ಮೀಟರ್ ಕೇಳಿದ್ರೆ ಹೆಂಗಯ್ಯ?
ಅಯ್ಯೋ ಗಂಧ ಅಳ್ಸೋಗ್ಬಿಟ್ಟೈತೆ ನನ್ನ ಮಗನ ಮುಖದಲ್ಲಿ. ಹಾ ಹುಡುಕ್ತಾವನೆ ಎಲ್ಲೋಯ್ತು ಎಲ್ಲೋಯ್ತು ಅಂತ. ಕರೆಕ್ಟ್. ತೆಗಿಯಮ್ಮ ಬಾಯಿಂದ ದಿನ.
ನಾವು ಬಂದು ಅದು ಫಾಲ್ಸ್ ಮಾತ್ರ ನೋಡಿದೀವಿ, ಮಧ್ಯರಂಗ ನೋಡಿಲ್ಲ ಹಂಗಾದ್ರೆ. ಇನ್ನು ಇಷ್ಟ ಹತ್ರ ಇದೆ ಅಂದಿರ ಕರ್ಕ ಬರ್ತಾ ಇದೆ ನಾನು ಅವತ್ತು ಮಂಜೊಂದು ಇದಕ್ಕೆ ಬಂದಾಗ ನಾವು ಇದಕ್ಕೆ ಬಂದಿದ್ವಲ್ಲ ಬ್ಲಫ್ಗೆ, ಶಿವಸಮುದ್ರ ಬ್ಲಫ್.
ಯಾವ ಹ್ಞೂ ಅಲ್ವಾ, ಅವತ್ತು ನೋಡ್ಬೋದಾಗಿತ್ತು. ಬೇಗನೆ ಹೋದ್ವಿ ಅವತ್ತಲ್ಲ.
ಯಾವ್ದೋ ಬಾವಿ ನೋಡಿ ರೋಡ್ ಸೈಡ್ ಇದೆ. ಅದಕ್ಕೆ ಹೌದಾ?
ಏ ಕಾರು ಹುಷಾರು, ಇಲ್ಲಿಂದ ಹೋಗಿ ಅಲ್ಲಿ ಟರ್ನ್ ಆಗ್ಬೋದಾಗಿತ್ತು. ಈ ಕಾರ್ ಹತ್ರ ಬರ್ತಾ ಇದ್ದೀರಾ?
ಏನು ಹೋಗ್ತಪ್ಪ ಹಂಗೆ ನಾವು ಇಲ್ಲೇ ಹೋದ್ವೇನು, ಇದೇ ರೋಡಲ್ಲ ಅಲ್ಲಿಗೆ
ಹಾಂ ಇದೇ ರೋಡಲ್ಲಿ ಹೋದ್ವಿ.
ಬರ್ತಾರ. ಅದು ಬೋಟಿಂಗ್ ಪಾಯಿಂಟ್ ಕಣೆ ನಾವು ನೋಡಿದ್ದು.
ಹ್ಞೂ ಅಲ್ಲಿ ಇಲ್ಲಿ ಪಕ್ಕ ಅದು ಅಲ್ಲೈತೆ.
ಬೋರ್ಡ್ ಅದು ಬೋಟಿಂಗ್ ಪಾಯಿಂಟಾ?
ಇಲ್ಲಿ ಹಿಂಗೆ ಹೋಗಿ ನಿಂತವ್ರು ನೋಡವಿ, ಹಂಗೆ ನಿಂತ್ಕೊಳ್ಳೋ ಓಡೋದಂತೆ.
ಇಲ್ಲಿ ನಿಂತ್ಕೊಳೋದ
ಹಾಂ ಹೋಗ್ ಬೇಡ ನೀವು ಇರು, ಹೋಗಿ ಬರ್ತೀನಿ.
ಹೋಗೋಣ
ಮಕ್ಕಳೆಲ್ಲ ಅವರ ಬೇಡ, ನಾ ಹೋಗಿ ಬರ್ತೀನಿ ಇರು.
ಸ್ವಲ್ಪ ಇಲ್ಲೇ ಹತ್ತಿರದಲ್ಲೇ ಇದೆ, ಒಳಗಡೆ ಬೇಡ, ಜಸ್ಟ್ ಹಿಂಗೆ ಇಳ್ದು ಹಿಂಗೆ ಬಂದ್ಬಿಡೋಣ.
ಏಯ್ ಸುಮ್ಮನೆ ಇರು. ನೀರು ಗಿಳಿತೀಯಾ? ಬೇಡ, ಇಲ್ಲೇ ಇರು.
ಇಲ್ಲಿ ಕಣೆ, ಅಲ್ಲಿ ನಿಂತ್ಕೊಂಡು ಬಿಡೋಣ ಬಾ.
ಬೇಡ ಬಾ ನವಿ ಸುಮ್ಮನೆ.
ಚಪ್ಪಲ್ ತಗೊಂಡು
ಮಕ್ಕಳಿಗಾರು ಏನು ಆಟಗಳಾಡ್ತೀರಾ ಗೊತ್ತಾ?
ಇನ್ನು ಕರ್ಕೊಂಡು ಹೋಗ್ತೀವಿ. ಹಲೋ ಗುರು, ಇಲ್ಲ ಇಲ್ಲೇ ಇದೀವಿ, ಮಾಡ್ತೀವಿ ಗುರು ಆಮೇಲೆ. ನೀರಪ್ಪ ಇದೀವಿ.
ಸಾಕಿಷ್ಟೇ ನೋಡಿ.
ಅದು ನಿಂತು ಬರೋಣ ನಡಿ. ಅದೇನಿಲ್ಲ ನಡಿ, ಸ್ಟೆಪ್ಸ್ ಬಂದಾರ ಕಣ, ಜಸ್ಟ್ ನೀರ್ ಪಾಸ್ ಆಗ್ತಾ ಇದೆ.
ಬೇಡ, ಹಿಂದಕ್ಕೆ ಸೈಡ್ ಕೊಡಿ, ಸ್ವಲ್ಪ ಸೈಡ್ ಕೊಡಿ. ಹೊಳೆಯುತ್ತೆ ನೀರು, ನನಗಂತೂ ಚಳಿ. ಬಾ ಹಿಂಗ್ ಬಾ,
ನೀನ್ ನಿಂತ್ಕೋಬೇಡ,
ಇಳಿಸ್ತೇನ, ನಿಂತ್ಕೋ ಸಾಕು.
ನಾನು ಹಿಡ್ಕೋತೀನಿ.
ವಿಡಿಯೋ ಮಾಡ್ತೀನಿ ಬಾ.
ಅಯ್ಯೋ, ಹಂಗೆಲ್ಲ ತಿರುಗ್ಬೇಡವೆ.
ಆಯ್ತು, ನೀವು ಹೋಗ್ತೀರಾ? ಅಷ್ಟೇ ಅಷ್ಟೇ ನಿಂತ್ಕೋ ಸಾಕು. ಹೋಗ್ತಾರಂತೆ,
ಇಲ್ಲ ಇಲ್ಲ, ಮಾಡ್ತಾ ಮಾಡಿ.
ಸಾಕು, ದೂರ ಹೋಗ್ಬೇಡ.
ಅದು ಸ್ಲಿಪ್ಪರಿ ಇದೆ, ಹುಷಾರು.
ಅದಕ್ಕೆ ಬೇಡ ಅಂತ ಇದ್ದೀನಿ, ಅವ್ರು ಕೇಳ್ತಾ ಇಲ್ಲ. ಹಂಗೆ ಇರುವ ಸೆಲ್ಫಿ ಇದು ವಿಡಿಯೋ ಮಾಡ್ಕೊ.
ನನಗೆ ಈ ಥರ ಡೇಂಜರಸ್ ಜಾಗಗಳಿಗೆ ಕಳಿಸೋದಕ್ಕಾಗಲಿ ನಾನು ಹೋಗೋದಕ್ಕೂ ನಾನು ಇಷ್ಟಪಡಲ್ಲ. ಇವ್ರಿಗೂ ನಾನು ಅದನ್ನೇ ಹೇಳ್ತಾ ಇದ್ದೀನಿ. ಆದರೆ ಅವರು ಪ್ಲೀಸ್ ಇಲ್ಲಿ ಸ್ವಲ್ಪ ಇಳಿದು ಹತ್ಬಿಡ್ತೀನಿ ಅಂತ ಹೇಳಿದ್ರು, ಅದಕ್ಕೋಸ್ಕರ ಬಿಟ್ಟೆ. ಸುಮ್ಮನೆ ಯಾಕೆ ಬೇಕು ಅಲ್ವಾ ರಿಸ್ಕ್ ತೊಗೊಳ್ಳೋದು, ಅದಕ್ಕೆ ನಾನು ಅಲ್ಲಿವರೆಗೂ ಹೋಗೋಕ್ಕೆ ಬಿಟ್ಟಿಲ್ಲ. ಜಸ್ಟ್ ಅವ್ರು ಇಳಿದು ಹತ್ತಿದ್ರು ಅಷ್ಟೇ.
ಬಾ ಹಿಂದೆ ಬಾ, ಬೇಗ ಬಾ, ಮುಂದೆ ಬಾ. ಇರು, ಹೊರಟೋಗ್ಲಿ ಅವರು. ಇರು ಇರು ಇರು, ಅವ್ರು ಹೋಗ್ಲಿ, ಆರಾಮ್ಸೆ ಹೋಗೋಣ. ಹ್ಞೂ ಬಾ.
ಚಿಕ್ಕಮಗಳೂರು ತಾನೆ?
ಹಾಂ
ಇದು ನೀನ್ ನಡ್ಕೊಂಡು ಹೋಗ್ಬತ್ತೀಯ ಅಲ್ಲಿ, ನಾ ತಗತೀನಿ ಗಾಡಿ.
ಹಾಂ ಓಕೆ.
ಹಾ.
ಈಗ ನಾವು ಹೋಗ್ತಾ ಇದ್ದೀವಲ್ಲ, ಇಲ್ಲಿ ಬೋಟಿಂಗ್ ಇರುತ್ತಂತೆ, ಅಂದರೆ ತೆಪ್ಪ ಬರುತ್ತಲ್ಲ, ಅದರಲ್ಲಿ ರೌಂಡ್ ಓಡಿಸ್ತಾರಂತೆ. ಸೊ ನಾವು ಹೋಗಿಲ್ಲ, ಜಸ್ಟ್ ನೋಡ್ಕೊಂಡು ಬಂದ್ವಿ ಅಷ್ಟೇ. ನನಗೆ ಒಂದೇ ಪ್ಲೇಸ್ ನೋಡಿದ್ರೂ ಅದನ್ನು ಖುಷಿಯಾಗಿ ಎಲ್ಲನೂ ಪೂರ್ತಿಯಾಗಿ ನೋಡ್ಕೊಂಡು ಬರಬೇಕು ಅಂತ ಇಷ್ಟ. ಅದಕ್ಕೋಸ್ಕರ ನಾನು ಬಿಳಿಗಿರಿ ರಂಗನ ಬೆಟ್ಟನ ಮಾತ್ರ ಪ್ಲ್ಯಾನ್ ಮಾಡ್ಕೊಂಡಿದ್ದು. ಇದನ್ನು ಟೈಮ್ ಇದ್ದರೆ ಆನ್ the way ನೋಡ್ತಾ ಹೋಗೋಣ ಅಂತ ಹೇಳಿ ಅಂದ್ಕೊಂಡಿದ್ವಿ. ಸೊ ಟೈಮ್ ಆಗಿಲ್ಲ ನಮಗೆ, ಅದಕ್ಕೋಸ್ಕರ ನಾವು ಗಗನಚುಕ್ಕಿ ಭರಚುಕ್ಕಿಗೆ ಹೋಗಿಲ್ಲ. ಜಸ್ಟ್ ಅಲ್ಲಿ ದರ್ಗಾ ಹತ್ರ ಹೋದ್ವಿ, ಅಲ್ಲೊಂದು ಸ್ವಲ್ಪ ನೋಡಿಕೊಂಡು ಹೀಗೆ ಆನ್ the way ಏನು ಸಿಗುತ್ತೋ ಅದನ್ನು ಜಸ್ಟ್ ಸ್ವಲ್ಪ ಸ್ವಲ್ಪ ನೋಡಿಕೊಂಡು ನಾವು ಬಂದುಬಿಟ್ವಿ. ಬಟ್ ನಾನು ನೋಡಬೇಕು ಅಂತ ಅಂದ್ಕೊಂಡಿದ್ದು ಬಿಳಿಗಿರಿ ರಂಗನ ಬೆಟ್ಟ. ಅಲ್ಲಿ ನಾನು ಸಂಪೂರ್ಣವಾಗಿ ಖುಷಿಯಾಗಿ ನೋಡ್ಕೊಂಡು ಬಂದೆ, ಅದು ನನಗೆ ಖುಷಿಯಾಯಿತು. ಸೊ ಇವತ್ತಿನ ವಿಡಿಯೋ ಇದಾಗಿತ್ತು. ನಿಮ್ಮೆಲ್ರಿಗೂ ಈ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ನನ್ನ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ.
ದಾಟಿ ಅಲ್ಲಿ ಹೋದ್ರೆ ಒಂದೇನೋ ಇದು ಬರುತ್ತೆ, ಸತ್ಯಗಾಲ ಅಂತ ಬರುತ್ತೆ. ಅದು Sathyagala check post.
Thank you for watching.